ಏನು ಮೊನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ನೇತೃತ್ವದಲ್ಲಿ ನಡೆದಂಥ ಕೇಂದ್ರ ಕ್ಯಾಬಿನೆಟ್ನಲ್ಲಿ ನಮ್ಮ ದೇಶದಲ್ಲಿರುವಂಥ ಒಂದು ಕರಾಳ ಶಾಸನ ವಕ್ಫ್ ಬೋರ್ಡ್ ಅನ್ನೋಂಥದ್ದು ಪಂಡಿತ್ ಜವಾಹರ‌ಲಾಲ್ ನೆಹರು ಮಾಡಿದಂಥ ಒಂದು ದೊಡ್ಡ ಅಪರಾಧ ಅಂದರೆ ಭಾರತದ ಸುಮಾರು ಹನ್ನೆರಡು ಲಕ್ಷ ಎಕರೆ ಜಮೀನು ಇವತ್ತು ವಕ್ಫ್ ಆಸ್ತಿ ಅಂತೇಳಿ ಮಾಡಿದ್ದಾರೆ. ಯಾವುದೇ ವಕ್ಫ್ ಆಸ್ತಿ ಯಾರ್ದು ಬೇಕಾದರೂ ಆಸ್ತಿನೂ ಅವರು ಅಕ್ವೈರ್ ಮಾಡ್ಕೋಬೋದು. ಇದು ನಮ್ಮದು ಇದು ಸ್ಕೂಲ್ ಇದೆ, ಏ ಇದು ನಮ್ಮ ವಕ್ಫ್ ಆಸ್ತಿ ಅಂತ ಹೇಳಿ ಅವ್ರು ಏನಾರೇ ಕೇಸ್ ಹಾಕಿದ್ರೆ ಅದು ಯಾವುದೇ ನ್ಯಾಯಾಲಯಕ್ಕೂ ಅಧಿಕಾರ ಇಲ್ಲ. ಅವ್ರ ವಕಫದೇ ಒಂದು ಟ್ರಿಬ್ಯುನಲ್ ಇದೆ, ಅಲ್ಲೇ ಹೋಗ್ಬೇಕು. ಹೆಂಗಿತ್ತಂದರೆ ಕಳ್ಳರ ಕೈಯಾಗನೇ ನ್ಯಾಯ ಕೇಳಕ್ಕೆ ಹೋಗ್ಬೇಕು. ಅದನ್ನು ನಾವು ಭಾಳ ವರ್ಷದಿಂದ ಸುಮಾರು ವಿಧಾನಸಭೆಯಲ್ಲಿ ಎರಡು ಮೂರು ಸಲ ನಾನು ಮಾತಾಡಿದ್ದೆ, ಕಳೆದ ಅವಧಿಯಲ್ಲಿ ಮಾತಾಡಿದ್ದೆ, ಮೊನ್ನೆನೂ ಮಾತಾಡಿದ್ದೆ. ಇವತ್ತು ಪ್ರಧಾನಮಂತ್ರಿಗಳು ನಾನು ನಾಲ್ಕೈದು ಪತ್ರ ಬರೆದಿದ್ದೀನಿ. ಮತ್ತು ಏನೇನು ವಕಫದಿಂದ ನಮ್ಮ ಇವತ್ತು ಹಿಂದೂ ದೇವಸ್ಥಾನಗಳನ್ನು ಸರ್ಕಾರ ಕಂಟ್ರೋಲ್ ಇಟ್ಕೊಂಡಿದೆ, ವಕಫ್ಗೆ ಅದಕ್ಕೆ ಸಪ್ರೇಟ್ ಆದಂಥ ಒಂದು ಬೋರ್ಡ್ ಮಾಡಿ ಅವ್ರದ್ದೇ ಒಂದು ಜಡ್ಜ್ ಮಾಡಿ ಏನು ಅವರು ನಿರ್ಣಯ ಕೊಡ್ತಾರೆ ಅದಕ್ಕೇ ಅನ್ನುವಂಥದ್ದು ಸಾಕಷ್ಟು ನಮ್ಮ ಬಿಜಾಪುರ ನಗರದಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಅನೇಕ ಕಡೆ ಅನೇಕ ಹಳ್ಳಿಗಳಲ್ಲಿ ಸಹಿತ ಇವತ್ತು ವಕಫದ ಆಸ್ತಿ ಅಂತೇಳಿ ನರ್ಸಲಿಗೆ ತೂರಿದೆ, ಅಲ್ಲೊಂದು ನಲವತ್ತೈವತ್ತು ಎಕರೆ ವಕಫ್ ಅಂತೇಳಿ ಮಾಡ್ಕೊಂಡ್ಬಿಟ್ರೆ ರೈತರದು. ಇಲ್ಲೇ ಲಕ್ಷ್ಮೀ ಗುಡಿ, ನಮ್ಮದು ತೊರವಿ ಲಕ್ಷ್ಮೀ ಗುಡಿ ಹಿಂದಿರುವಂಥ ಹತ್ತೊಂಬತ್ತು ಎಕರೆ ಅದು ಎಷ್ಟೋ ಎಷ್ಟೋ ತೆಲಿದಿಂದ ರೈತರದಾರೆ. ಮೊನ್ನೆ ಅದನ್ನೂ ನೋಟಿಸ್ ಕೊಟ್ಟಿದ್ರು ಹೋದ ವರ್ಷ. ಈ ರೀತಿ ಭಾಳ ದೊಡ್ಡ ಕರಾಳ ಶಾಸನ ಇತ್ತು. ಇವತ್ತು ಪ್ರಧಾನಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಕರಾಳ ಶಾಸನವನ್ನು ಮುಕ್ತ ಮಾಡಿ ಯಾವ ರೀತಿ ಕಾಶ್ಮೀರ ಮುನ್ನೂರ ಎಪ್ಪತ್ತು ತೆಗೆದ್ರು, ಇಡೀ ದೇಶದಲ್ಲೇ ಕಾಶ್ಮೀರ ಮುನ್ನೂರ ಎಪ್ಪತ್ತು ಕೇವಲ ಕಾಶ್ಮೀರಕ್ಕಿತ್ತು, ಆದರೆ ವಕಫ್ ಅನ್ನೋದು ಇಡೀ ಭಾರತಕ್ಕಿತ್ತು. ಇವತ್ತು ಅದನ್ನು ತೆಗೆದು ಯಾವುದೇ ಆಸ್ತಿಯನ್ನು ಇದು ನಂದು ಹತ್ರ ಕ್ಲೇಮ್ ಮಾಡ್ಲಿಕ್ಕೆ ಬರೋದಿಲ್ಲ ಮೊದಲೇ ಸರ್. ಅಂದ್ರೆ ಅವ್ರು ಏನು ಬೇಕಾದ ಒಂದು ಸಣ್ಣ ಗೋರಿ ತಂದ್ರೂ ಅದು ವಕಫ್ ಅಂತೇಳಿ ಇಡೀ ಆ ಸರ್ವೆ ಇಲ್ಲೇ ಇದೆ. ಎಂಟುನೂರ ಹನ್ನೊಂದು ನಮ್ಮ ತ ದರ್ಗಾದ್ದು ಎಪ್ಪತ್ತೇಳು ಎಕರೆ ವಕಫ್ ಅಂತೇಳಿ ಡಿಕ್ಲೇರ್ ಮಾಡಿದ್ರು. ಇದೆಲ್ಲ ಹೋಗ್ತದೆ. ಇದರಿಂದ ಏನಾಗ್ತದೆ ಅಂದರೆ ಅನೇಕ ಕಡೆ ದಲಿತರು ಹಿಂದುಳಿದವರು ಅಲ್ಲಿ ಮನೆ ಅದಾವೆ. ಇಲ್ಲಿ ನಮ್ಮ ಮನಗುಳಿ ಯಕ್ಷಿ ಒಳಗೆ ಒಂದು ಸಣ್ಣ ಮಸೀದಿ ಇದೆ, ಅಲ್ಲಿ ಸುಮಾರು ಏಳು ಎಕರೆ ವಕಫ್ ಅಂತೇಳಿ ಡಿಕ್ಲೇರ್ ಮಾಡ್ಕೊಂಡಾರೆ. ಅಲ್ಲಿ ದಲಿತರು ಸುಮಾರು ಸಾವಿರಾರು ವರ್ಷಗಳಿಂದ ದಲಿತರು ಅಲ್ಲೇ ಜೀವನ ಮಾಡ್ತಾರೆ. ಅವ್ರು ಮನೆ ಕಟ್ಕೊಂಡಾರ, ಇನ್ನೂ ಕೆಲವೊಂದು ಮನೆ ಕಟ್ಟಬೇ ಕಟ್ಟಬೇಕಾಗಿದೆ. ನಾನು ನಿನ್ನೆ ಡಿ ಸಿ ಅವ್ರಿಗೊಂದು ಪತ್ರ ಬರೆದಿದ್ದೇನೆ, ಅದನ್ನು ವಕಫ್ ಅಂತೇಳಿ ಏನೈತೆ ಅದನ್ನು ತೆಗೆದು ಹಾಕಿ ಸ್ಲಮ್ ಅಂತೇಳಿ ಡಿಕ್ಲೇರ್ ಮಾಡಬೇಕು. ನಾನು ಸುಮಾರು ಒಂದೂರ ಐವತ್ತು ಮನೆಯಲ್ಲಿ ಸ್ಲಮ್ನಿಂದ ಮನೆ ಕಟ್ಟಬೇಕಾಗಿತ್ತು. ಮೊನ್ನೆ ಡಿ ಸಿ ಅವ್ರಿಗೆ ನಾನು ಪತ್ರ ಬರ್ತಿದ್ದೀನಿ. ಈ ಕಾನೂನು ಏನು ಜಾರಿಯಾಗಿಬಿಡ್ತಂದರೆ ನಮಗೆ ಎಲ್ಲನೂ ಮುಕ್ತ ಆಗ್ತದೆ. ಯಾವ ಹಿಂದುಳಿದವರು, ದಲಿತರು ಎಲ್ಲಿ ಏನು ಅದಾರಲ್ಲ ಅವ್ರಿಗೇನು ಹಕ್ಕುಪತ್ರ ಕೊಡ್ತೀವಿ, ಅವರಿಗೆ ಒಂದು ಒಳ್ಳೆಯ ಒಂದು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇದು ವಕ್ಫ್ ಕಾನೂನನ್ನು ತೆಗೆದಿದ್ದು ಇದೊಂದು ಐತಿಹಾಸಿಕವಾದಂಥ ನಿರ್ಣಯ. ಇದನ್ನು ನಾನು ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.